ಪಿಕಾಕ್ ಕೂಗ್ತದೆ. ಎಲ್ಲ ನಮ್ಮದೇ, ನಮ್ಮ ಚಂದ್ರದೇ ಇದೆಲ್ಲ. ಏನಂತಾರೆ ಇದಕ್ಕೆ? Hi friends, welcome back to our channel Lucky Gowda Kannada vlogs. ಇವತ್ತು ಊರಿಗೆ ಬಂದಿದ್ದೀವಿ ಪೂಜೆ ಮಾಡೋಕ್ಕೆ ಅಂತ. ಬೆಳಗ್ಗೆನೆ ಫೈವ್ ಓ ಕ್ಲಾಕ್ ಎದ್ದು ಬೆಂಗಳೂರಿಂದ ಗಾಡಿಯಲ್ಲೇ ಬಂದ್ವಿ. ಈಗ ದೇವಸ್ಥಾನ ಹತ್ರ ಬಂದ್ವಿ. ಆಲ್ರೆಡಿ ನೈನ್ ಫೋರ್ಟಿ ಫೈವ್ ಆಗಿದೆ. ಇವಾಗ ಪೂಜೆ ಮಾಡಬೇಕು, ಬನ್ನಿ ಹೋಗೋಣ. ಇಲ್ಲಿ ಎಷ್ಟೊಂದು ನವಿಲಿತ್ತು, ಎಲ್ಲ ಓಡ್ಕೊಂಡು ಹೋಯ್ತು ನಮ್ಮನ್ನು ನೋಡಿ. ನನ್ನ ಮೊಬೈಲ್ ತಗೊಳ್ಳೋಷ್ಟ್ರಲ್ಲಿ ಒಳ್ಳೆ ಓಡೋಗ್ಬಿಡ್ತು.
ನೋಡಿ, ನಮ್ಮ ದೇವಸ್ಥಾನದ ಹತ್ರ ಹತ್ತಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಬಿಡಿಸ್ಕೊಂಡು ಹೋಗ್ಬೇಕು. ಮನೆಯಲ್ಲಿ ಹತ್ತಿ ಖಾಲಿಯಾಗಿತ್ತು, ಬಿಡಿಸ್ಕೋತೀನಿ. ನೋಡಿ, ಅದು ಹೆಂಗೆ ಹುಡ್ತೋ ಗೊತ್ತಿಲ್ಲ, ಅವಾಗಿಂದನೂ ಇದೆ ಇಲ್ಲಿ ಹತ್ತಿ ಗಿಡ. ಒಂದು ಇಲ್ಲಿತ್ತು, ಅದು ಒಣಗೋಯ್ತು. ಇವಾಗ ಎರಡು ಉಟ್ಕೊಂಡಿದೆ ನೋಡಿ. ಇದು ಚಿಕ್ಕದು, ಅದರಲ್ಲೂ ಚೆನ್ನಾಗಿ ಬಿಟ್ಟಿದೆ, ಬಟ್ ಅದು ಹುತ್ತದ ಮೇಲಿದೆ, ಕೀಳಕ್ಕೆ ಭಯ. ಈ ಕಡೆ ಒಂದಿದೆ, ಅದರಲ್ಲಿ ಕಿತ್ಕೊಳ್ಳೋಣ. ಮುಳ್ಳಿದೆ, ಇಲ್ಲಿ ಹೋಗೋಕ್ಕೆ ಆಗಲ್ಲ. ನಮ್ಮ ಮನೆಯವರು ನೀರಿಲ್ಲ ಹುಡ್ಕೊಂಡು ಹೋಗಿದ್ದಾರೆ. ಅಬ್ಬಾ, ತುಂಬ ಮುಳ್ಳಿದೆ ಇಲ್ಲಿ, ಅಬ್ಬ ಮೇಲೆ ಹತ್ತಕ್ಕಾಗಲ್ಲ. ಆ ಸಲ ಬಂದಾಗ ಎಷ್ಟು ಚಿಂತಾಮಣಿ ಇತ್ತು ನೋಡಿ, ಎಲ್ಲ ಒಣಗೋಗಿದೆ, ನೀರೇ ಹಾಕಿಲ್ಲ ಅನಿಸುತ್ತೆ, ಫುಲ್ಲು ಒಣಗೋಗಿದೆ. ಹೂವುಗಳೆಲ್ಲೋ ನೂದಿದೆ ಅಷ್ಟೇ ನೋಡಿ, ಫುಲ್ಲು ಬಾಡೋಗಿದೆ ಗಿಡ. ನೀರೆಲ್ಲೂ ಸಿಕ್ಕಿಲ್ಲ. ಇವಾಗ ಮೊನ್ನೆ ಎಲ್ಲ ಅದಕ್ಕೆ ಬಂದು ತೊಳೆದೋಗಿದ್ದಾರಂತೆ ದೇವರು, ಹಾಗೆ ಪೂಜೆ ಮಾಡ್ತೀವಿ.
ಇವಾಗ ನಮ್ಮ ದೇವಸ್ಥಾನದ ಹತ್ರದಿಂದ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೊಂದು ದೇವಸ್ಥಾನ ಇದೆ. ನಮ್ಮ ದೇವಸ್ಥಾನಕ್ಕೆ ಹೋಗೋ ದಾರಿಯಲ್ಲೇ ಸಿಗುತ್ತೆ ಬಸವಣ್ಣನ ದೇವಸ್ಥಾನ. ನಾವು ಇಲ್ಲಿಗೆ ಬಂದು ಪೂಜೆ ಮಾಡಿದಾಗೆಲ್ಲ ಬಸವಣ್ಣಂಗೆ ಹೋಗಿ ಪೂಜೆ ಮಾಡಿಬಿಟ್ಟೆ ಹೋಗೋದು. ಕೆಲವೊಂದು ಸಲ ಮಾತ್ರ ಹೋಗೋಕ್ಕಾಗಿರಲ್ಲ ಅಷ್ಟೇ, ಟೈಮ್ ಇಲ್ಲದೆ ಇದ್ದಾಗ. ಇಲ್ಲ ಅಂದ್ರೂ ಹೂವು ಹಣ್ಣು ಕಾಯಿ ಎಲ್ಲ ಎತ್ಕೊಂಡೋಗಿ ನಮ್ಮ ಹುಡುಗರು ಇರ್ತಾರಲ್ಲ, ಯಾರಾದರೂ ಬಂದೇ ಬಂದಿರ್ತಾರೆ ಜೊತೇಲಿ, ಅವರಾದರೂ ಅವ್ರ ಕೈಲಾದರೂ ಕಳಿಸ್ಬಿಟ್ಟು ಪೂಜೆ ಮಾಡಿಸ್ತೀವಿ. ಈ ಸಲ ತುಂಬ ದಿನದಿಂದ ನಾವು ಹೋಗೇ ಇರಲಿಲ್ಲ, ಅದಕ್ಕೆ ಹೂವು ಎಲ್ಲ ಎಕ್ಸ್ಟ್ರಾ ತೊಗೊಂಬಂದಿದ್ವಿ, ಕಾಯಿ ಎಲ್ಲ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ. ಇವಾಗ ಬಸವಣ್ಣನ ದೇವಸ್ಥಾನ ಹತ್ರ ಬಂದ್ವಿ. ಇದು ಗುನ್ನಾಗ್ರೆ ರೋಡಲ್ಲಿ ಸಿಗುತ್ತೆ ಬಸವಣ್ಣ, ಮೇನ್ ರೋಡಲ್ಲೇ ಇದೆ. ವರ್ಷಕ್ಕೊಂದ್ಸಲ ಜಾತ್ರೆ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಪುಟ್ಟ ದೇವಸ್ಥಾನ ಆದರೂ ತುಂಬ ಪವರ್ಫುಲ್. ಬಸವಣ್ಣನ ದೇವಸ್ಥಾನ ತುಂಬ ಇಷ್ಟ. ನಾವು ಯಾವಾಗಲೂ ಬರ್ತೀವಿ ಮಕ್ಕಳು ಕರ್ಕೊಂಡು. ಜಾತ್ರೆಗಳೆಲ್ಲ ನಡೆಯುತ್ತೆ. ಆವಾಗ ಜಾತ್ರೆಗೂ ಅಷ್ಟೇ ಬರ್ತಾಯಿದ್ವಿ ಊಟಕ್ಕೆಲ್ಲ. ಇವಾಗ ಸ್ವಲ್ಪ ಈ ವರ್ಷ ಬಂದೇ ಇಲ್ಲ ಏನಕ್ಕೂ. ನೋಡಿ ಎಷ್ಟು ಚೆನ್ನಾಗಿದೆ ಬಸವಣ್ಣ. ಇವಾಗ ಬಸವಣ್ಣಂಗೆ ಹೂವು ಹಾಕಿ ಪೂಜೆ ಮಾಡ್ತಾ ಇದ್ದಾರೆ. ಇದು ಸಂಕ್ರಾಂತಿ ಟೈಮಲ್ಲಿ ನಡೆಯುತ್ತೆ ಜಾತ್ರೆ. ಮತ್ತು ಹಸು ಹುಟ್ಟಿದಾಗ ಹಾಲು ಫಸ್ಟ್ನೇ ಹಾಲು ಕೊಡ್ತೀವಿ ಅಂತ ಹರಕೆ ಮಾಡ್ಕೋತಾರಲ್ಲ ಬಸವಣ್ಣಂಗೆ, ಆ ಥರ ಬಸವಣ್ಣಂಗೆ ಎಲ್ಲರೂ ಅದೇ ಥರ ಮಾಡೋದು. ಎಷ್ಟೋ ಜನ ಗಂಟೆಗಳೆಲ್ಲ ಹರಕೆ ಮಾಡ್ಕೊಂಡು ಕೊಟ್ಟಿದ್ದಾರೆ ನೋಡಿ. ದೀಪ ಹಚ್ಚೋಣ ಅಂದರೆ ಗಂಧ ಇದೇ ಇರಲಿಲ್ಲ, ಮ್ಯಾಚ್ ಬಾಕ್ಸು. ನಾವು ದೇವಸ್ಥಾನ ಫುಲ್ಲು ಹುಡ್ಕಿದ್ವಿ, ಅಲ್ಲಿ ಎಲ್ಲೂ ಇಟ್ಟೇ ಇಲ್ಲ ಅವರು. ನಾವು ದೇವಸ್ಥಾನದ ಹತ್ರದಿಂದ ತರ್ ತರಬೇಕಿತ್ತು. ನಾವು ಇದ್ದೇ ಯಾವಾಗಲೂ ಇಟ್ಟಿರ್ತಾರೆ, ಇದೆ ಅಂತ ಬಂದ್ವಿ, ಇಲ್ಲವೇ ಇಲ್ಲ. ಹುಡ್ಕಿ ಹುಡ್ಕಿ ಸಾಕಾಯಿತು. ಪರವಾಗಿಲ್ಲ ಇನ್ನೇನು ಮಾಡೋದು ಅಂದ್ಬಿಟ್ಟು ಹೂವು ಹಾಕಿ ಕಾಯಿ ಹೊಡೆದು ಪೂಜೆ ಮಾಡಿಬಿಟ್ಟು ಕೈ ಮುಗಿದು ಇವಾಗ ಇನ್ನೊಂದು ಹೊಲದ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಇದು ಸ್ವಲ್ಪ ಹತ್ರನೇ, ಅಲ್ಲಿಂದ ಸ್ವಲ್ಪ ದೂರ ಆಗುತ್ತೆ.
ನಿಮ್ಮ ಕಾಲಕ್ಕೆ ನಮ್ಮ ತಾತ
ಗಾಡಿ ತೊಗೊಂಬಂದಾಗ ಮಾತ್ರ ಹೋಗ್ತೀವಿ. ಆಗಲೇ ಸುಮಾರು ದಿನಗಳಿಂದ ಅಲ್ಲಿಗೆ ಹೋಗೇ ಇಲ್ಲ, ಅದಕ್ಕೆ ಹಿಂಗೂ ಬಂದಿದ್ದೀವಲ್ಲ ಸ್ವಲ್ಪ ನೋಡ್ಬಿಟ್ಟು ಹೋಗೋಣ ಅಂತ ಚಂದ್ರು ಅಲ್ಲಿಗೆ ಹೋಗ್ತಾ ಇದ್ದಾರೆ.
ಐದು ಜನ ತಾತಿರ್ದು ಇಲ್ಲ ಹೌದು, ಅವ್ರ ಮಕ್ಕಳು ಸೆಂಟ್ರಲ್ಲಿ ಈಗ ಮಾರ್ಕೊಂಡು ಮಾರ್ಕೊಂಡು ಬೇರೆಯವ್ರು ಯಾರೋ ಒಂದು ಇಬ್ರು ಮೂರು ಜನ ಆ ಥರ ಬಂದವ್ರೆ. ಎಲ್ಲ ನಮ್ಮ ತಾತಂದೆ
ನೋಡಿ ಈ ಥರ ಇದೆ ಇಲ್ಲಿ ದಾರಿ ಎಲ್ಲ.
ಇದೆಲ್ಲ ನಿಮ್ ತಾತಂದೆ ಪಾಪಂದು. ಲೇ ಚಿನ್ನಿ, ಇದೇನಿದು ಗಿಡದೊಳಗೆ ಹೋಯ್ತೀಯಾ?
ತುಂಬ ಬಿಸಿಲಿದೆ ಇಲ್ಲಂತೂ. ನಾವು ಬೆಂಗಳೂರು ಕಂಪೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಬಿಸಿಲು, ಸೆಕೆ ಆಗ್ತಾ ಇದೆ. ಬೆಂಗಳೂರಲ್ಲಿ ಒಂಥರ ಚಳಿ ಚಳಿ ಇರುತ್ತೆ ಕ್ಲೈಮೇಟ್, ವೆದರ್ ಅಂತೂ ಫುಲ್ ಕೂಲ್ ಕೋಲ್ಡ್ ಆಗಿರುತ್ತೆ ಬೆಂಗಳೂರಲ್ಲಿ.
ಎಲ್ಲೇ ಹಿಂಗ್ ಬಂದೆ? ರೋಡ್ ಬಿಟ್ಟವ್ರೀಗ.
ಇಲ್ಲಿ ಒಂಥರ ಸಮ್ಮರ್ ಅನ್ನೋ ಥರ ಇದೆ, ಅಷ್ಟು ಬಿಸಿಲು, ಅಷ್ಟು ಸೆಕೆ ಆಗ್ತಾ ಇತ್ತು.
ಮಾಡ್ಲಿಲ್ವಾ?
ಯಾರ್ದು ಬಾಳೆಮಟ್ಟೆ?
ಇವಾಗ ನೋಡಿ ನಮ್ಮ ಹೊಲದ ಹತ್ರ ಬಂದ್ವಿ. ಇದು ಇನ್ನೊಂದು ಹೊಲ.
ಅವಾಗ ಅದಕ್ಕೆ ಗುಂಡಿ ಓಡ್ತಿದ್ವು. ಎಷ್ಟು ತುಂಬ್ಕೊಳ್ಳೋದು ಗೊತ್ತಾ ಕೆಳಕ್ಕಿದು.
ನೋಡಿ ಫ್ರೆಂಡ್ಸ್, ಇದೆಲ್ಲ ನಮ್ಮದೇ, ನಮ್ಮ ಚಂದ್ರುದೇ. ಇದೆಲ್ಲ ಹಾಕಿರೋದು ನಮ್ಮ ಚಂದ್ರುನೇ. ಆದರೆ ನೋಡ್ಕೊಳಕ್ ಮಾತ್ರ ಏನೂ ಗೊತ್ತಿಲ್ಲ. ಚಿಕ್ಕ ಚಿಕ್ಕಗಿದ್ವು ತೆಂಗಿನ ಸೊಸಿ ಎಷ್ಟು ದೊಡ್ಡ ಆಗಿದೆ ಈಗ. ನಾವು ಬರೋದು ವರ್ಷಕ್ಕೊಂದ್ಸಲ ಆಲೋಚನೆ. ನೋಡಿ ಇಲ್ಲಿ ಬಾಳೆಕಾಯಿ ಚಿಕ್ಕ ಗೊನೆ ಬಿಟ್ಟಿದೆ ಇದು. ಇದೆಲ್ಲ ಬಾಳೆ ಗಿಡನೇ. ಇಲ್ಲಿ ನೋಡಿ ಎಷ್ಟು ಚಿಕ್ಕ ಗಿಡ ಬಿಡ್ತಾ ಇದೆ ಬಾಳೆಗೊನೆ. ಇದೇ ತಾನೇ ಹೂವು. ಈ ಚಿಕ್ಕ ಮರ ಬಿಡುತ್ತೆ, ದಪ್ಪದ್ ಬಿಡಲ್ಲ, ಪುಟಾಣಿದು. ಇದು ಪಚ್ಚಬಾಳೆಣ್ಣ ಏಲಕ್ಕಿನ?
ಏಲಕ್ಕಿ ಏಲಕ್ಕಿ.
ಹಾ, ಏಲಕ್ಕಿನಾ? ಅರಳು ಕಿತ್ಕೊಂತೀಯ ಚಿನ್ನಿ?
ಹಾಂ, ಇಲ್ಲ ಇಲ್ಲ, ಇನ್ನ ಅಣ್ಣ ಬರ್ತಾರೆ.
ಅರಳು ಏ ಏನೋ ಎಲ್ಲ ಸಿಹಾಕಂತೈತೆ. ತೊಗರಿಕಾಯಿ ಇದೆಯಾ
ವರ್ಷ ಓಡ್ತಾನೆ ಇಷ್ಟು ಬಿಡ್ತಾರೆ ಇಷ್ಟು.
ಚಿನ್ನಿ? ಇದು ಎಷ್ಟು ಚೆನ್ನಾಗಿದೆ ನೋಡು.
ಹ್ಞೂ
ಇದು
ಹ್ಞೂ ಬರ್ತಿ.
ಪಿಕಾಕ್ ಕೂಗ್ತಾ ಇದೆ. ನಾನು ಅವಾಗ ನಮ್ಮ ಮನೆಗೆ ಹೋದಾಗ ಇದೆಲ್ಲ ಕಿತ್ಕೊಂಡು ಹೋಗಿ ವಾಸ್ ಮಾಡಿ ಇಟ್ಕೋತಿದ್ದೆ. ಎಷ್ಟು ಚೆನ್ನಾಗಿದೆ ನೋಡಿ ಇದು ನೋಡೋಕ್ಕೆ, ಸೂಪರ್. ನನ್ನ ಮಕ್ಕಳು ಬಂದಿದ್ರೆ ಎಲ್ಲ ಕಿತ್ಕೊಂಡ್ಬಿಡ್ತಿದ್ರು ಆಟ ಆಡೋಕ್ಕೆ. ನೋಡಿ ಇದು ಗೊತ್ತಾ ಮೂಗುತ್ತಾ ಅಂತಾರಲ್ಲ, ನಮ್ಮದ್ರಲ್ಲೇ ಇದೆ ತುಂಬ. ಇದೆಲ್ಲ ತಗರಿಕಾಯಿ ಗಿಡ. ಆಲ್ರೆಡಿ ಅತ್ತೆ ಕಾಳು ಬಿಡಿಸಿ ಇದೇನು ಬಡ್ದು ಅದನ್ನು ಕಾಳನ್ನ ಒಡೆದು ಮನೆಗೆ ಆಲೇ ಕಳಿಸಿದ್ದಾರೆ. ಮನೇಲಿದೆ ಆಲ್ರೆಡಿ, ಸಾಂಬಾರು ಮಾಡಿಕೊಂಡು ತಿಂದ್ಬಿಟ್ವಿ. ಬಟ್ ಇನ್ನೂ ಗಿಡ ಎಷ್ಟು ಚೆನ್ನಾಗಿದೆ ನೋಡಿ.
ಚಿನ್ನಿ ಮುನಿಯಪ್ಪ ಮಾಡೋದೆಲ್ಲಿ? ಇನ್ನ ಕೆಳಗ. ಇಲ್ಲಿ ನಾವು ಮುನಿಯಪ್ಪ ಮಾಡ್ತೀವಿ ವರ್ಷಕ್ಕೊಂದ್ಸಲ. ಹೋದ ವರ್ಷ ನಾವು ಬಂದೇ ಇರಲಿಲ್ಲ, ಅವರೇ ಮಾಡಿದ್ರು. ಈ ವರ್ಷ ನಾವು ಬಂದಂಗೆ ಬಂದಂಗೆ ಪಿಕಾಕೆಲ್ಲ ಆರಿ ಆರಿ ಹೋಗ್ತಾ ಇದೆ ನೋಡಿ. ತವರಿಕಾಯಿ ಇನ್ನೂ ಎಳೆದು, ಇನ್ನೂ ಕಾಳಾಗಿಲ್ಲ. ತುಂಬ ಗಾಳಿ ಇದೆ ಇವತ್ತು. ಅದು ಬೇರೆಯವ್ರದ್ದು ಆ ಕಡೆದು ಅಡಿಕೆ, ಇದು ನಮ್ಮದು. ಇದು ಅಡಿಕೆ ಸೊಸಿ ಅನ್ಸುತ್ತೆ. ಎಷ್ಟು ಚೆನ್ನಾಗಿದೆಲ್ಲ. ಒಂದು ಸೊಸಿ ಬೆಳೆಸೋದು ಎಷ್ಟು ಕಷ್ಟ ಅಲ್ವಾ ನೋಡಿ. ಮುಟ್ಟಿದ್ರೆ ಮುನಿ ತೋರಿಸ್ತೀನಿ ರೀ. ನಾವು ಚಿಕ್ಕ ಹುಡುಗರಿಂದನೂ ಅಷ್ಟೇ, ಇದು ಸಿಕ್ಕಿದ್ರೆ ಸಾಕು ಇದನ್ನು ಈ ಥರ ಮಾಡ್ತಿದ್ವಿ. ಈಗಲೂ ಅದು ಹಂಗೆ ಇದೆ ಆ ಬುದ್ಧಿ. ಕವನ ಕೀರ್ತನಾಗೂ ಇದು ತುಂಬ ಇಷ್ಟ. ಇದು ಸಿಕ್ಕಿದ್ರೆ ಸಾಕು ಮುಟ್ತೀವಿ. ಇದು ಒಳಗಡೆ ಮುಚ್ಕೊಳ್ಳೋದು. ಒಂದು ನಿಮಿಷ, ಪಿಕಾಕ್ ಇದೆ ಅಂತೆ, ಅಲ್ಲಿಗೆ ಹೋಗೋಣ ಬನ್ನಿ. ನೋಡಿ ಫ್ಲವರ್ಸ್ ಬಿಟ್ಟಿದೆ ಎಷ್ಟು ಚೆನ್ನಾಗಿ. ತುಂಬ ಇದೆ ಇಲ್ಲಿ, ಮುಟ್ಟಿದ್ರೆ ಮುನಿ. ಇಲ್ಲಿ ಬಂದೆ, ಮುಟ್ಟಿದ ತಕ್ಷಣ ಮುಚ್ಕೊಳ್ಳುತ್ತೆ. ಕಾಡಂದಿ ಎಲ್ಲ ಐತಿ. ಒಂದಿನ ಹಿಂಗೆ ಅಡ್ಡ ಬಂದ್ಬಿಡ್ಬೇಕಲ್ಲ ಕಾಡಂದಿ ಚಿನ್ನ.
ಹ್ಞೂ ಹ್ಞೂ ಇಷ್ಟೇ ಮುಚ್ಕೊಂಡು ಹೋಗ್ಬಿಡ್ತದೆ.
ಅಡಿಕೆ ಗಿಡದಲ್ಲಿ ತುಂಬ ಹೊಂಬಾಳೆಗಳು ಬಿಟ್ಟಿದೆ. ಅದು ಎಷ್ಟು ಘಮ ಅಂದರೆ ಅದು ಸ್ಮೆಲ್ ಒಂಥರ ತುಂಬ ಚೆನ್ನಾಗಿತ್ತು ಅಲ್ಲಿ, ಸಕ್ಕತ್ತಾಗಿದೆ ಅದು ಸ್ಮೆಲ್ ಕುಡಿಯೋಕೆ ಒಂದಿಷ್ಟ. ನೆಕ್ಸ್ಟು ಅಲ್ಲಿಂದ ತೋಟದ ಹತ್ರ ಮನೆಗೆ ಬಂದ್ವಿ. ನೋಡಿ ಮನೆ ಬಾಗಿಲಲ್ಲಿ ಅತ್ತೆ ಸ್ವಲ್ಪ ಸೊಪ್ಪು ಹಾಕಿದ್ದಾರೆ, ಅದು ಎಷ್ಟು ಚೆನ್ನಾಗಿ ಬಂದಿದೆ ಪುಟ್ಟ ಪುಟ್ಟ ಸೊಪ್ಪು. ಅದನ್ನು ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಬಾಗಿಲಲ್ಲೇ ಹಾಕಿದ್ದಾರೆ, ಸ್ವಲ್ಪ ಅಷ್ಟು ಕೆತ್ಬಿಟ್ಟು ಹಾಕಿದ್ದಾರೆ. ನೆಕ್ಸ್ಟ್ ಇದು ಹರಳುಕಾಯಿ, ಹರಳೆಣ್ಣೆ ಮಾಡೋದಕ್ಕೆ ಹರಳೆಲ್ಲ ಕಿತ್ಕೊಂಬಂದು ಒಣಗಿಸಿಟ್ಟಿದ್ದಾರೆ. ಅತ್ತೆ ಎಣ್ಣೆ ಎಲ್ಲ ಮಾಡ್ತಾರೆ. ಇದು ನೆಲವರೆಕಾಯಿ ಗಿಡ ಎಷ್ಟು ಕಾಯಿ ಬಿಟ್ಟಿದೆ ಅಂದರೆ ಆ ಸಲ ಬಂದಾಗ ಒಂದು ಬಿಟ್ಟಿರಲಿಲ್ಲ. ಈ ಸಲ ಮೊನ್ನೆ ನಮ್ಮ ಅಣ್ಣ ಮಗದ ಕೈಲಿ ಅತ್ತೆ ಕೊಟ್ಟು ಕಳಿಸಿದ್ರು, ಫ್ರಿಜ್ಜಲ್ಲಿ ಇಟ್ಕೊಂಡು ಇನ್ನೂ ಮಾಡೇ ಇಲ್ಲ ನಾನು. ಇವಾಗ ಬಂದ್ವಲ್ಲ ನೋಡಿ ಎಷ್ಟೊಂದಿದೆ ಇನ್ನೂ ಗಿಡದ ತುಂಬ. ಅದು ನೋಡೋಕ್ಕೂ ಒಂಥರ ಖುಷಿ, ಕೀಳೋಕ್ಕೂ ತುಂಬ ಇಷ್ಟ.
ಅದನ್ನು ಹಾಗೆ ಒಂದು ವಿಡಿಯೋ ಮಾಡಿದೆ ನಿಮಗೆಲ್ಲ ತೋರಿಸೋಣ ಅಂತ. ನೋಡಿ, ಅದು ಗಿಡಕ್ಕೆ ಚಪ್ರ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬಿಡ್ತಿತ್ತು, ಬಟ್ ಜಾಗ ಇಲ್ಲ, ಸುಮ್ಮನೆ ಹಾಕಿದ್ರಂತೆ. ಅದು ಒಂದು ಮರ ಇತ್ತು ಅಲ್ಲಿ, ಎಳ್ಳಿಕಾಯಿ ಗಿಡ, ಅದು ಒಣಗೋಗಿದೆ. ಅದಕ್ಕೆ ಫುಲ್ ಹಬ್ಕೊಂಬಿಟ್ಟು ಹಾಗೆ ಎಲ್ಲ ಮಲ್ಕೊಂಬಿಟ್ಟಿದೆ. ಹಾಗಾಗಿ ಬಿಡ್ಸೋಕ್ಕೂ ಸ್ವಲ್ಪ ಕಷ್ಟ. ಈಗ ಅತ್ತೆ ಮನೆ ಒಳಕ್ಕೆ ಹೋಗ್ತಾ ಇದ್ದೀವಿ, ಯಾರೂ ಇಲ್ಲ. ಅದಕ್ಕೆ ಎಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ, ಅಣ್ಣ ಕೆಲ್ಸಕ್ಕೆ ಹೋಗಿದ್ದಾರೆ, ಮಕ್ಕಳು ಎಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ. ರಾಗಿ ಇದೆಲ್ಲ ನಾವು ಆ ಸಲ ಬಂದಾಗಿರಲಿಲ್ಲ, ಈ ಸಲ ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದಾರೆ ರಾಗಿ ಎಲ್ಲ. ನೋಡಿ, ಇದು ಮರದ್ದು ಇರುತ್ತಲ್ಲ, ಇದ್ರ ಇದರಲ್ಲಿ ಮೇಲೆ ದೀಪ ಇಟ್ಟು ಸಗಣಿ ಇಟ್ಟು ಅದ್ರ ಮೇಲೆ ಮಣ್ಣಿನ ದೀಪ ಇಟ್ಟು ಹಚ್ಚೋದು ಅತ್ತೆ ಮನೆಯಲ್ಲೆಲ್ಲ. ನಾವು ಆ ಥರ ಒಂದು ಮಾಡಿಸ್ಕೋಬೇಕು ಕಾರ್ಪೆಂಟರ್ಗೆ ಹೇಳಿ. ಇದು ನೋಡಿ ಬಾನದ ಸಾಲು ಅಂತ ಕರೀತಾರೆ, ನಿಮಗೆ ಗೊತ್ತಿರ್ಬೋದು. ಮಡಕೆಗಳಲ್ಲಿ ಯಾವಾಗಿನ ಕಾಲದಲ್ಲಿ ಮೊಡ್ ಮಡಕೆಯಲ್ಲಿ ಶೇಖರಿಸಿಡ್ತಾಯಿದ್ರು ಕಾಳುಗಳನ್ನೆಲ್ಲ. ಹುಳ ಆಗ್ತಾ ಇರಲಿಲ್ಲ, ಏನೂ ಇಲ್ಲ, ಅಷ್ಟು ಚೆನ್ನಾಗಿರ್ತಿತ್ತು. ರಾಗಿ ಏನೇ ಕಾಳು ಆಗಲಿ, ಹುಣಸೆ ಹಣ್ಣು ಆ ಥರ. ಈಗಲೂ ಅತ್ತೆ ಎಲ್ಲ ಮಡಕೆಯಲ್ಲೇ ಇಟ್ಟಿರೋದು. ಅದು ನಿಮಗೆ ಒಂದ್ಸಲ ಡೀಟೇಲಾಗಿ ನಾನು ಏನೇನು ಇಟ್ಟಿದ್ದಾರೆ ಅಂತ ವಿಡಿಯೋ ಮಾಡಿ ತೋರಿಸ್ತೀನಿ. ಇದನ್ನು ಸುಮ್ಮನೆ ಹಾಗೆ ಒಂದಿನ ಮಾಡ್ಕೊಂಬಂದಿದ್ದೆ, ಬಟ್ ಅದು ವಿಡಿಯೋ ಮಿಸ್ ಆಗಿಬಿಡ್ತು. ಇವತ್ತು ಅದಕ್ಕೆ ನಿಮಗೆಲ್ಲ ತೋರಿಸೋಣ ಇದು ಅಂತ ಮಾಡಿಕೊಂಡೆ. ಈ ಕಡೆ ಎಲ್ಲ ಮನೆ ಫುಲ್ ಹಳೇದಾಗಿದೆ ನೋಡಿ, ಇನ್ನೇನು ಬೀಳೋ ಸ್ಟೇಜಿಗೆ ಬಂದ್ಬಿಟ್ಟಿದೆ ಹಿಂದೆ ಅಂತೂ. ನೋಡೋಣ ಯಾವಾಗ ರೆಡಿ ಮಾಡಿಸ್ತಾರೋ ಚಂದ್ರು ಗೊತ್ತಿಲ್ಲ. ನೆಕ್ಸ್ಟು ಅಮ್ಮ ಮನೆಗೆ ಹೋಗಿ ಅಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿ, ಅದು ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ವೀಡಿಯೋ ಮನೆಯೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಗಿಡಗಳೆಲ್ಲ ಆಚೆ ನೀರು ಹಾಕಿರ್ತಾರೆ, ಬಟ್ ಇನ್ನೂ ಒಂದು ಸಲ ಎಲ್ಲ ನೀರು ಹಾಕಿ ಬಾಗಿಲೆಲ್ಲ ತೊಳೆದು ಇವಾಗ ಸೋಲೂರು ಹತ್ರ ಹೊಟ್ಟೆ ಹಶ್ವಾಯ್ತಂತ ಹೋಟೆಲ್ಗೆ ಬಂದ್ವಿ. ಹೋಟೆಲ್ಗೆ ಬಂದು ಮಸಾಲ ದೋಸೆ, ಪಾನಿಪುರಿ ಮತ್ತು ಇಡ್ಲಿ ವಡಾ ತಿಂತಾಯಿದ್ದೀವಿ. ತುಂಬ ತಲೆನೋವು ಬಂದ್ಬಿಟ್ಟಿತ್ತು ಬಿಸಿಲಲ್ಲಿ ಓಡಾಡಿ. ಸ್ವಲ್ಪ ಏನಾದರೂ ತಿಂದ್ಬಿಟ್ಟು ಟೀ ಕುಡ್ಕೊಂಡು ನೆಕ್ಸ್ಟು ಹೊರಡೋಣ ಅಂತ ಇಲ್ಲಿ ಹೋಟೆಲಿಗೆ ಬಂದ್ವಿ. ಚೆನ್ನಾಗಿದೆ ಹೋಟೆಲಲ್ಲಿ ಟೇಸ್ಟ್ ಅಂತೂ ತುಂಬ ಇಷ್ಟ ಆಯಿತು. ಸೋಲೂರು ಹತ್ರ ಗುರುಕೃಪಾ ಅಂತ ಏನೋ ಹೋಟೆಲು. ಇವಾಗ ಹೊರಡಬೇಕು. ಎಷ್ಟು ರಶ್ ಇದೆ ಅಂದರೆ ನಮ್ಮ ರೋಡು. ವೀಕೆಂಡಲ್ಲಿ ಊರಿಗೆ ಹೋಗ್ಬಾರ್ದು, ಗಾಡಿಯಲ್ಲಿ ಆ ಥರ ಊರಿಗೆ ಹೋಗ್ಬಾರ್ದಪ್ಪ ಅನಿಸ್ಬಿಡುತ್ತೆ. ಬೆಸ್ಟ್ ಅಂದರೆ ಟ್ರೈನಲ್ಲಿ ಬಂದ್ಬಿಡೋದೇ ಬೆಸ್ಟು. ನಮಗೆ ಟ್ರೈನ್ ಒಂದು ಪ್ರಾಬ್ಲಮ್ ಅಂದರೆ ಯಶವಂತಪುರ ಲಾಸ್ಟು, ಮೆಜೆಸ್ಟಿಕ್ಕಿಗೆ ಬರೋದು ಕೆಲವೇ ಟ್ರೈನ್ಸ್ಗಳು ಮಾತ್ರ. ಹಾಗಾಗಿ ನಾವು ಬೆಳಗ್ಗೆ ಟ್ರೈನ್ ಮಿಸ್ ಆಯಿತು, ಯಶವಂತಪುರಲ್ಲಿ ಗಾಡಿ ನಿಲ್ಲಿಸಿ ಟ್ರೈನಲ್ಲಿ ಹೋಗೋಣ ಅಂತಲೇ ಬಂದ್ವಿ. ಬಟ್ ಟ್ರೈನ್ ಮಿಸ್ ಆಗಿದ್ರಿಂದ ಗಾಡಿಯಲ್ಲೇ ಹೋಗಬೇಕಾಯ್ತು. ಎಷ್ಟು ಕಾರ್ಗಳಂದರೆ ತ್ರೀ ಡೇಸ್ ಹಾಲಿಡೇ ಇತ್ತಲ್ಲ, ಫ್ರೈಡೇ ಸ್ಯಾಟರ್ಡೇ ಸಂಡೇ, ಅಬ್ಬಾ ಎಲ್ಲರೂ ಆ ಕಡೆ ಹಾಸನ ಕಡೆ ಹೊರಟ್ಬಿಡ್ತಾರೆ. ವೀಕೆಂಡ್ ಬಂತಂದರೆ ನಾವು ಎಷ್ಟು ಸಲ ನೋಡಿದ್ದೀವಿ, ನಮಗಂತೂ ಸಾಕಾಗೋಯ್ತು. ನಾವು ಎಲ್ಲಿ ಅಂದರೆ ಜಾನ್ಸನ್ ಫ್ಯಾಕ್ಟ್ರಿ ಇದೆಯಲ್ಲ ಕುಣಿಗಲಲ್ಲಿ, ಬೈ ಬೈಪಾಸ್ ಟಚ್ ಆಗುತ್ತಲ್ಲ, ಅಲ್ಲಿಂದನೇ ಸ್ಟಾರ್ಟ್ ಆಗೋಯ್ತು ಅಷ್ಟು ವೆಹಿಕಲ್ಸು. ಅಬ್ಬಾ ಎಷ್ಟೊತ್ತಿಗೆ ಮನೆ ತಲುಪ್ತೀವೋ ಇವತ್ತು, ಅಷ್ಟು ಜನ ಇದೆ, ಅಷ್ಟು ಕಾರ್ಗಳಿದೆ ಅನಿಸ್ಬಿಟ್ಟಿತ್ತು.
ಸಾಕಾಗೋಯ್ತು ನಮಗೆ. ಇಲ್ಲಿ ಇವಾಗ ಜಾಲಹಳ್ಳಿ ಕ್ರಾಸು, ಜಾಲಹಳ್ಳಿ ಕ್ರಾಸಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಸ್ವಲ್ಪ ಹೊತ್ತು ನಮ್ಮ ಮನೆಯವರು ಏನು ಟ್ರಾಫಿಕ್ ಚೆಕ್ ಮಾಡ್ತಿದ್ದಾರೆ, ಎಲ್ಲಿ ಜಾಸ್ತಿ ಟ್ರಾಫಿಕ್ ಇದೆ ಆ ರೋಡೇ ಬಿಟ್ಬಿಡೋಣ ಅಂತ. ಅವರಿಗಂತೂ ಸಾಕಾಗೋಯ್ತು ಗಾಡಿ ಓಡಿಸೋಷ್ಟ್ರಲ್ಲಿ. ನನಗಂತೂ ಒಂದೊಂದು ಹಂಪ್ಸ್ ಬಂದ್ರೂ ತಲೆ ಪಟ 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 ಹೊಡಿಯೋದು, ಅಷ್ಟು ಸುಸ್ತಾಗಿ ತಲೆನೋವು ಬಂದ್ಬಿಡ್ತು ಟ್ರಾಫಿಕಲ್ಲಿ ನಿಂತು ನಿಂತು ನಿಂತು. ನೆಕ್ಸ್ಟು ಮನೆಗೆ ಬಂದು ಒಂದು ಬಿಸಿ ಬಿಸಿ ಮಸಾಲ ಟೀ ಮಾಡ್ಕೊಂಡು ಕುಡಿದ್ವಿ. ಕುಡಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅನಿಸ್ತು. ಅಮ್ಮ ಇದ್ಕಿದ ಬೇಳೆ ಸಾಂಬಾರಿಗೆಲ್ಲ ರೆಡಿ ಮಾಡಿದರು. ಅದಕ್ಕೆ ಈಗ ಇದ್ಕಿದ ಬೇಳೆ ಸಾಂಬಾರಿಗೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಬಿಸಿ ಬಿಸಿ ಬೇಗ ಎಲ್ಲ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೊಂಡ್ರೆ ಸಾಕಪ್ಪ ಅನ್ನೋಷ್ಟು ಸಾಕಾಗಿತ್ತು. ಗಾಡಿಯಲ್ಲಿ ಹೋದರೆ ಅಂತೂ ಕಾಲು ಬ್ಯಾಕ್ ಪೇಯ್ನ್ ಬಂದ್ಬಿಡುತ್ತೆ, ಕಾಲು ನೋವಾಗ್ಬಿಡುತ್ತೆ. ಬ್ಯಾಗ್ ಬೇರೆ ತೊಡೆ ಮೇಲೆ ಇಟ್ಕೊಂಡು ಸುಮ್ಮನೆ ಹೋಗಿ ಫಾಸ್ಟಾಗಿ ಹೋಗ್ಬಿಟ್ರೆ ಅದೊಂಥರ, ನಿಂತ್ಕೊಂಡು ಜಾಮಲ್ಲಿ ಬಂದು ಹೋಗಿ ಮೂವ್ ಆಗಿ ಮೂವ್ ಆಗಿ ಎಷ್ಟು ಸ್ಲೋ ಮೂವಿಂಗ್ ಟ್ರಾಫಿಕ್ ಅಂದರೆ ಹೆಬ್ಬಾಳ ಹತ್ರದಿಂದ ಎಲ್ಲ ಜಾಲಹಳ್ಳಿ ಕ್ರಾಸಲ್ಲಿ ಇದ್ದಿದ್ದು ಕೇಳೋಂಗೆ ಇಲ್ಲ. ನೋಡಿದ್ರಲ್ಲ ಅಲ್ಲಿ ಎಷ್ಟು ಕಾರ್ಗಳಿತ್ತು ಅಂತ. ಹಾಗಾಗಿ ಸುಸ್ತಾಯಿತು. ಯಾಕಪ್ಪ ಗಾಡೀಲಿ ಹೋದ್ವಿ ಅನಿಸ್ಬಿಡ್ತು. ಅಮ್ಮ ಬೆಣ್ಣೆ ಕೂಡ ತೆಗ್ದಿಟ್ಟಿದ್ರು, ಅದೆಲ್ಲ ವಾಶ್ ಮಾಡಿ ಎತ್ತಿಟ್ಟೆ. ಇವಾಗ ಕಾಯ್ಸೋಕೆ ಟೈಮ್ ಇಲ್ಲ, ನಾಳೆ ಯಾವಾಗಾದರೂ ತುಪ್ಪ ಕಾಯಿಸ್ಕೊಳ್ಳೋಣ ಅಂದ್ಬಿಟ್ಟು ಅದು ನೀರಲ್ಲಿ ನೀಟಾಗಿ ವಾಶ್ ಮಾಡಿ ಫ್ರಿಜ್ಗೆ ಎತ್ತಿಟ್ಕೋತೀನಿ ನಾನು. ಟೈಮ್ ಇದ್ದಾಗ ಅವತ್ತೇ ಫ್ರೆಶಾಗಿ ಮಾಡ್ಕೊಂಬಿಡ್ತೀನಿ. ಇವತ್ತು ಸ್ವಲ್ಪ ಟೈಮ್ ಆಗಿತ್ತಲ್ವ, ಅದಕ್ಕೆ ಫ್ರಿಜ್ಜಿಗೆ ಎತ್ತಿಟ್ಟೆ. ಇವಾಗ ಒಂದು ಕಡೆ ಸಾಂಬಾರು ಇಟ್ಟಿದ್ದೀನಿ, ಒಂದು ಕಡೆ ಒಂದು ಕಪ್ ರೈಸ್ ಇಟ್ಟಿದ್ದೀನಿ. ಇದೆರಡು ಆದಮೇಲೆ ಸ್ವಲ್ಪ ಬಿಸಿ ಬಿಸಿ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವಾಗ ಅಡುಗೆ ಮನೆಯದೆಲ್ಲ ಸ್ವಲ್ಪ ಕಾಯೆಲ್ಲ ಅಲ್ಲಿ ಬಿದ್ದಿತ್ತು, ಅದೆಲ್ಲ ನೀಟಾಗಿ ಒರೆಸ್ಕೋತಾ ಇದ್ದೀನಿ. ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಇವತ್ತು ಹೇಗೂ ನಾನು ಇರಲಿಲ್ಲಲ್ಲ, ಏನು ಬರೀ ಟಿ ವಿ ನೋಡಿದ್ದೆ ಅಂತೆ. ಟಿ ವಿ ನೋಡೋದು, ಆಟ ಆಡೋದು. ಸುಚಿ ಮಾತ್ರ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿದ್ದಾರೆ. ಕವನ ಕೀರ್ತನಾಗೆ ಹುಷಾರಿರ್ಲಿಲ್ಲಲ್ಲ, ಹಂಗಾಗಿ ಅವರಿಬ್ಬರು ಹೋಗಿಲ್ಲ. ಸುಚಿ ಹೋಗಿ ಬಂದು, ನಾನು ಸುಚಿನೂ ಹೋಗಲ್ಲ ಅಂತ ಅಂದ್ಕೊಂಡಿದ್ದೆ. ಇಲ್ಲ ಮಮ್ಮ ಅಮ್ಮಮ್ಮ ಹೋಗ್ತೀನಿ ಅಂತ ಪಾಪ ಹೋಗಿದ್ರು. ನೆಕ್ಸ್ಟು ಅನ್ನ ಸಾಂಬಾರು ಮಾಡಿಟ್ಬಿಟ್ಟು ಮುದ್ದೆಗಿಟ್ಬಿಟ್ಟು ಈಚೆ ಬಂದು ಬ್ಯಾಗೆಲ್ಲ ತೆಗಿಯೋಣ, ಏನೇನಾಗಿದೆಯೋ ಅದು. ಹಪ್ಳ ಬೇರೆ ಕೊಟ್ಟಿದ್ರು ಅತ್ತೆ. ಹಪ್ಳ ಎಲ್ಲ ಏನು ಚುಡಿ ಚು ಪೂರು ಪುಡಿ ಪುಡಿ ಆಗಿಬಿಟ್ಟಿದೇನೋ ಅಂದ್ಕೊಂಡೆ ನಾನು. ಬ್ಯಾಗ್ ಹಿಡ್ಕೊಂಡು ಹಿಡ್ಕೊಂಡು ನಂಗಂತೂ ಸಾಕಾಗೋಯ್ತು ನೋಡಿ. ಉದ್ದಿನ ಹಪ್ಳ ಇಟ್ಟಿದ್ದಾರೆ ಅತ್ತೆ, ಮತ್ತು ಅಕ್ಕಿ ಹಪ್ಳ ಎಲ್ಲ ಕೊಟ್ಟರು. ಅತ್ತೆ ಮನೆಯಿಂದ ಸ್ವಲ್ಪ ಐಟಮ್ಸು ಮತ್ತು ನಮ್ಮ ಮನೆಯಿಂದ ಸ್ವಲ್ಪ ಎಲ್ಲ ಎತ್ಕೊಂಡು ಬಂದ್ವಿ. ಇದು ಅಕ್ಕಿ ಹಪ್ಳ ಏನು ಹಾಕಿದಾರೋ ಗೊತ್ತಿಲ್ಲ, ಸ್ವಲ್ಪ ಒಂಥರ ಬ್ರೌನ್ ಕಲರ್ ಇದೆ. ಏನು ಹಾಕಿದಾರೋ ನಾನು ಅತ್ತೆನ ಕೇಳಲಿಲ್ಲ. ಇದು ಪ್ರಸಾದ ದೇವಸ್ಥಾನದ್ದು, ದೇವಸ್ಥಾನಕ್ಕೆ ಪೂಜೆ ಮಾಡಿದ್ವಲ್ಲ ಅದು ಕಾಯೆಲ್ಲ ಎತ್ಕೊಂಡು ಬಂದೆ. ಅತ್ತೆ ತಗೊಳ್ಳಲ್ಲ, ತಗೊಂಡೋಗು ಅಲ್ಲಿಗೆ ಅಂತಾರೆ. ಇದು ಬೇವಿನ ಸೊಪ್ಪು, ಕುಣ್ ಬೆಂಗಳೂರಲ್ಲಿ ಬೇವಿನ ಸೊಪ್ಪು ಹುಡುಕಿ ಹುಡುಕಿ ಸಾಕಾಗ್ಬಿಡುತ್ತೆ ನನಗೆ. ಅದಕ್ಕೆ ಬೇವಿನ ಸೊಪ್ಪು ಅಲ್ಲಿಂದನೇ ಕಿತ್ಕೊಂಬಂದ್ಬಿಟ್ಟೆ. ಸ್ವಲ್ಪ ಸ್ವಲ್ಪ ಏರ್ ಆಯಿಲ್ ಮಾಡ್ಕೋಬೇಕಿತ್ತು, ಅದಕ್ಕೂ ಬೇಕು, ಮತ್ತು ಕಾ ಕೀರ್ತನಾಗೆ ಅದೇ ಗದ್ಕಟ್ಟಿಗೆ ಸಾವಿರಕ್ಕೆ. ತುಂಬೆ ಸೊಪ್ಪು ಕೂಡ ಅಷ್ಟೇ, ಬೆಂಗಳೂರಲ್ಲಿ ನಾನು ಹುಡುಕಿ ಹುಡುಕಿ ಹೇಳಿದ್ನಲ್ಲ ನಿಮಗೆ ಸಿಕ್ಕಲಿಲ್ಲ ಅಂತ. ನೋಡಿ ತುಂಬೆ ಸೊಪ್ಪು ಕೂಡ ನಮ್ಮ ದೇವಸ್ಥಾನದ ಹತ್ರ ತುಂಬ ಇದೆ.
ಒಂದು ಇಡೀ ಅಷ್ಟು ಕಿತ್ಕೊಂಡು ಬಂದೆ. ಈಗ ಸ್ವಲ್ಪ ಊತ ಕಡಿಮೆ ಆಗಿದೆ, ಆದರೂ ಒಂದೆರಡು ದಿನ ಹಚ್ಚೋಣ ಅಂತ. ಸ್ವಲ್ಪ ನುಗ್ಗೆ ಸೊಪ್ಪು ಕೂಡ ಸಿಕ್ತು, ನುಗ್ಗೆ ಸೊಪ್ಪು ಕಿತ್ಕೊಂಬಂದ್ವಿ. ಏನೇನು ಬೇಕು ನಮಗೆ ಎಲ್ಲ ನಮ್ಮ ಹೊಲದಿಂದ ಕಿತ್ಕೊಂಬಂದ್ಬಿಟ್ವಿ. ನಾವು ಹಾಕಿಲ್ಲ ನುಗ್ಗೆ ಸೊಪ್ಪು, ಬೇರೆಯವ್ರದ್ದು. ತೆಂಗಿನಕಾಯಿ ಕೂಡ ಒಂದು ಮೂರು ತೆಂಗಿನಕಾಯಿ ಕೂಡ ತೊಗೊಂಡು ಬಂದೆ. ಇಲ್ಲಿ ಎಷ್ಟು ದುಡ್ಡು ಕೊಟ್ಟು ತೊಗೋತೀವಿ, ಅಲ್ಲಿ ಎಲ್ಲ ಫ್ರೀಯಾಗಿ ಸಿಗುತ್ತೆ. ಬಟ್ ದೂರ ಇರೋದ್ರಿಂದ ಎತ್ಕೊಂಬರೋಕೆ ಕಷ್ಟ ನಮಗೆ. ಹಾಗಾಗಿ ಇಲ್ಲಿ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಎಲ್ಲನೂ ಕೊಂಡು ತಿಂತೀವಿ. ಅಲ್ಲಿ ಎಲ್ಲ ಬೆಳೀತಾರೆ. ಇದು ಹುರುಳಿಕಾಳು ಕೂಡ ಬೆಳೆದಿರೋದು, ಇವಾಗ ಬೆಳೆದಿರೋದಲ್ವ, ಹಾಗಾಗಿ ಹೊಸ ಹುರುಳಿಕಾಳು ಮೊಳಕೆ ಬರೋದಿಲ್ಲ ಅಂತ ಅತ್ತೆ ಹೇಳಿದ್ರು. ನೋಡೋಣ ಒಂದು ಸಲ ಒಂದು ಇಡಿಯಷ್ಟು ಕಟ್ಟಿ ನೋಡ್ತೀವಿ ಅಂತ ತೊಗೊಂಬಂದೆ. ಇಲ್ಲ ಅಂದರೆ ಹಾಗೆ ಉಪ್ಸಾರು ಬಸ್ಸಾರಿಗೆ ಹಾಕ್ಕೋಬೋದಲ್ವ. ಇದು ಅವರೆಕಾಳು, ಒಣ ಅವರೆಕಾಳು, ಇದು ನಮ್ಗೆ ಇಷ್ಟ. ಅತ್ತೆ ಮನೇಲಿ ಯಾರೂ ತಿನ್ನಲ್ಲ, ಹುರುಳಿಕಾಳು ತಿನ್ನಲ್ಲ, ಅವರೆಕಾಳು ತಿನ್ನಲ್ಲ, ಅವರೆಲ್ಲ ಒಣಗಿರೋ ಕಾಳು ಯಾವುದೂ ತಿನ್ನಲ್ಲ, ಹೆಸರು ಕಾಳು ತಿಂತಾರೆ. ನಮಗೆ ತುಂಬ ಇಷ್ಟ, ಅದಕ್ಕೆ ನನಗೆ ಕೊಡೋದು ಜಾಸ್ತಿ ಅತ್ತೆ. ಒಂದು ಸೀಮೆ ಬದನೆಕಾಯಿ ಬಿಟ್ಟಿತ್ತೇನೋ ಎಲ್ಲೋ ಗಿಡದಲ್ಲಿ, ಅದನ್ನೂ ಅತ್ತೆ ಕೊಟ್ಟರು. ಮತ್ತೆ ಇಷ್ಟು ನೆಲ್ಲವರೆಕಾಯಿ ಬಿಟ್ಟಿತ್ತು, ಅದನ್ನೂ ಕಿತ್ಕೊಟ್ರು. ಬೇಡ ಅಂದರೆ ಏ ತೊಗೊಂಡೋಗಿ ತೊಗೊಂಡೋಗಿ ನಿಮಗೆ ಇಷ್ಟ ಅಂತ. ಅದನ್ನು ಒಂದು ಅರ್ಧ ಕೆ ಜಿ ಅಷ್ಟು ತೊಗೊಂಡು ಬಂದ್ವಿ. ನೋಡಿ ಅಮ್ಮ ಎಲ್ಲ ಎತ್ತಿಟ್ಕೋತಾ ಇದ್ದಾರೆ. ನಾನು ನಿಮಗೆಲ್ಲ ತೋರಿಸೋಣ ಏನೇನು ತೊಗೊಂಬಂದೆ ಅಂತ ಹಾಗೆ ಒಂದು ವಿಡಿಯೋ ಮಾಡಿದೆ. ಇದು ಅಕ್ಕಿ ಹಿಟ್ಟು ಅಮ್ಮ ಮನೆಯಿಂದ ತೊಗೊಬಂದಿದ್ದು. ಹಸಿಟ್ಟು ಪುಡಿಗಳೆಲ್ಲ ಅಮ್ಮ ಮನೆಯಿಂದ ತೊಗೊಂಬಂದಿದ್ದು. ಕಾಳು ಕಡ್ಡಿ ಎಲ್ಲ ಅತ್ತೆ ಮನೆಯಿಂದ. ಇದು ಸಾಂಬಾರು ಪೌಡ್ರು, ಹುಳಿ ಸಾಂಬಾರು ಪೌಡರು ಖಾಲಿನೇ ಆಗೋಗಿತ್ತು, ಅದಕ್ಕೋಸ್ಕರನೇ ನಾನು ಹೋಗಿದ್ದು. ಇಲ್ಲ ಅಂದರೆ ಚಂದ್ರು ಹೋಗಿ ಪೂಜೆ ಮಾಡಿ ಬರ್ತಾರೆ ಅಂತಲೇ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ಅಮ್ಮ ನೀನು ಹೋಗ್ಬಿಡು, ನೀನು ಹೋದರೆ ಪುಡಿ ಎಲ್ಲ ಎಲ್ಲಿದೆ ಅಂತ ಗೊತ್ತು, ಹಾಕ್ಕೊಂಬರಕ್ಕೆ ಸರಿ ಹೋಗುತ್ತೆ ಅಂದರು. ಹಾಗಾಗಿ ಮಾರ್ನಿಂಗ್ ಎದ್ದು ಸ್ನಾನ ಮಾಡಿ ಹೊರಟ್ವಿ. ಇವಾಗ ನೋಡಿ ಊಟ ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ, ಎದ್ಕಿದ ಬೇಳೆ ಸಾಂಬಾರು. ಬೇಗ ಊಟ ಮಾಡ್ತಾಯಿದ್ದೀವಿ, ಹೊಟ್ಟೆ ಹಸ್ತಿತ್ತಲ್ಲ, ಅದಕ್ಕೆ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ಮಕ್ಕಳು ಕೂಡ, ಮಕ್ಳಿಗೂ ಇವತ್ತು ಊಟ ಮಾಡಿಸ್ಲಿಲ್ಲ, ನೀವೇ ತಿನ್ಬಿಡಿ ಅಂತ ಹಾಕ್ಕೊಟ್ಟೆ. ಸೊ ಇವತ್ತಿನ ವ್ಲಾಗ್ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ತೋಟ, ನಮ್ಮ ಊರು, ನಮ್ಮ ಅತ್ತೆ ಮನೆ ಹಿಂಗೆಲ್ಲ ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ friends. Please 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 support ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ bye bye, take care, love you.